ಓಂ ಶಾಂತಿ. ಮುರಳಿಯ ದಿನಾಂಕ 8/4/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಸರ್ವೋತ್ತಮ ಯುಗ ಈ ಸಂಗಮ ಯುಗವಾಗಿದೆ. ಇದರಲ್ಲಿಯೇ ತಾವು ಆತ್ಮರು ಪರಮಾತ್ಮ ತಂದೆಯ ಜೊತೆ ಮಿಲನ ಮಾಡುತ್ತೀರಾ. ಇದಾಗಿದೆ ಸತ್ಯ ಸತ್ಯವಾದ ಕುಂಭ. ಪ್ರಶ್ನೆ: ಯಾವ ಪಾಠ ತಂದೆಯೇ ಓದಿಸುತ್ತಾರೆ? ಯಾವುದೇ ಮನುಷ್ಯರು ಓದಿಸಲು ಸಾಧ್ಯವಿಲ್ಲ. ಅದು ಯಾವುದು? ಉತ್ತರ: ದೇಹಿ ಅಭಿಮಾನಿಗಳಾಗುವ ಪಾಠ ಒಬ್ಬ ತಂದೆಯೇ ಓದಿಸುತ್ತಾರೆ. ಈ ಪಾಠವನ್ನ ಬೇರೆ ಯಾವುದೇ ದೇಹಧಾರಿಗಳು ಓದಿಸಲು ಸಾಧ್ಯವಿಲ್ಲ. ಮೊಟ್ಟ ಮೊದಲು ತಮಗೆ ಆತ್ಮನ ಜ್ಞಾನ ಸಿಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಪರಮಧಾಮದಿಂದ ಪಾತ್ರಧಾರಿಗಳಾಗಿ ಇಲ್ಲಿ ಬಂದು ಪಾತ್ರ ಮಾಡುತ್ತೇವೆ. ಈಗ ನಾಟಕ ಪೂರ್ಣವಾಗುವುದು. ಈ ಡ್ರಾಮಾ ಮಾಡಿ ಮಾಡಲ್ಪಟ್ಟಿದೆ. ಇದನ್ನು ಯಾರೂ ತಯಾರು ಮಾಡಿಲ್ಲ. ಆದ್ದರಿಂದ ಇದರ ಆದಿ ಮತ್ತು ಅಂತ್ಯ ಇಲ್ಲ. ಗೀತೆ: ಏಳಿರಿ ಪ್ರಿಯತಮೆಯರೇ ಎದ್ದೋಳಿ. ಓಂ ಶಾಂತಿ. ಮಕ್ಕಳು ಈ ಹಾಡನ್ನ ಅನೇಕ ಬಾರಿ ಕೇಳಿರಬಹುದು. ಪ್ರಿಯತಮ ಪ್ರಿಯತಮೆಯರಿಗಾಗಿ ಹೇಳುತ್ತಾರೆ. ಪ್ರಿಯತಮ ಎಂದು ಹೇಳಲಾಗತ್ತೆ ಯಾವಾಗ ಶರೀರದಲ್ಲಿ ಬರುತ್ತಾರೆ ಶಿವಬಾಬಾ. ಇಲ್ಲವೆಂದರೆ ಅವರು ತಂದೆಯಾಗಿದ್ದಾರೆ, ತಾವು ಮಕ್ಕಳಾಗಿದ್ದೀರಾ. ತಾವೆಲ್ಲರೂ ಭಕ್ತಿನಿಯರಾಗಿದ್ದೀರಾ, ಭಗವಂತನನ್ನು ನೆನಪು ಮಾಡುತ್ತೀರಾ. ಬ್ರೈಡ್ಸ್ ಬ್ರೈಡ್ ಗ್ರೂಮನ್ನ ನೆನಪು ಮಾಡುತ್ತಾರೆ. ಎಲ್ಲರ ಪ್ರಿಯತಮ ಒಬ್ಬ ತಂದೆಯಾಗಿದ್ದಾರೆ. ಅವರು ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಈಗ ಜಾಗೃತರಾಗಿರಿ, ಹೊಸ ಯುಗ ಬರಲಿದೆ. ಹೊಸದು ಅಂದ್ರೆ ಅರ್ಥ ಹೊಸ ಪ್ರಪಂಚ ಸತ್ಯಯುಗ, ಹಳೆಯ ಪ್ರಪಂಚವಾಗಿದೆ ಕಲಿಯುಗ. ಈಗ ತಂದೆ ಬಂದಿದ್ದಾರೆ, ತಮ್ಮನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡುತ್ತಾರೆ. ಯಾವುದೇ ಮನುಷ್ಯ ಮಾತ್ರರು ಈ ರೀತಿ ಹೇಳಲು ಸಾಧ್ಯವಿಲ್ಲ, ನಾವು ನಿಮ್ಮನ್ನು ಸ್ವರ್ಗವಾಸಿಗಳನ್ನಾಗಿ ಮಾಡುತ್ತೇವೆಂದು. ಸನ್ಯಾಸಿಗಳಂತೂ ಸ್ವರ್ಗ ಮತ್ತು ನರಕವನ್ನ ಬಿಲ್ಕುಲ್ ತಿಳಿದುಕೊಂಡಿಲ್ಲ. ಹೇಗೆ ಅನ್ಯ ಧರ್ಮದವರಿದ್ದಾರೆ, ಹಾಗೆಯೇ ಸನ್ಯಾಸಿಗಳದು ಸಹ ಒಂದು ಧರ್ಮವಾಗಿದೆ. ಅವರು ಆದಿ ಸನಾತನ ದೇವಿ ದೇವತಾ ಧರ್ಮದವರು ಅಲ್ಲ. ಅವ್ರದ್ದೇನ್ ಧರ್ಮ ಇದೆ, ಸನಾತನ ಧರ್ಮ ಅಲ್ಲ, ಸನ್ಯಾಸ ಧರ್ಮ. ಆದಿ ಸನಾತನ ದೇವಿ ದೇವತಾ ಧರ್ಮವನ್ನ ಭಗವಂತನೇ ಬಂದು ಸ್ಥಾಪನೆ ಮಾಡುತ್ತಾರೆ. ಯಾರು ನರಕವಾಸಿಗಳಿದ್ದಾರೆ ಅವರೇ ಪುನಃ ಸತ್ಯಯುಗಿ ಸ್ವರ್ಗವಾಸಿಗಳಾಗುತ್ತಾರೆ. ಈಗ ತಾವು ನರಕವಾಸಿಗಳಲ್ಲ, ಈಗ ತಾವು ಸಂಗಮ ಯುಗದಲ್ಲಿದ್ದೀರಾ. ಸಂಗಮ ಯುಗ ಮಧ್ಯದಲ್ಲಿ ಬರುತ್ತೆ, ಸತ್ಯಯುಗ ಮತ್ತು ಕಲಿಯುಗದ ಮಧ್ಯದಲ್ಲಿ. ಸಂಗಮದಲ್ಲಿ ಸ್ವರ್ಗವಾಸಿಗಳಾಗಲು ತಾವು ಪುರುಷಾರ್ಥ ಮಾಡುತ್ತೀರಾ. ಆದ್ದರಿಂದ ಸಂಗಮ ಯುಗದ ಮಹಿಮೆ ಇದೆ. ಕುಂಭಮೇಳವು ವಾಸ್ತವದಲ್ಲಿ ಇದಾಗಿದೆ ಸರ್ವೋತ್ತಮ.
ಇದಕ್ಕೆ ಪುರುಷೋತ್ತಮ ಎಂದು ಹೇಳಲಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವೆಲ್ಲರೂ ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ, ಬ್ರದರ್ಹುಡ್ ಎಂದು ಹೇಳುತ್ತಾರೆ ಅಲ್ವಾ? ಎಲ್ಲ ಆತ್ಮರು ಪರಸ್ಪರದಲ್ಲಿ ಸಹೋದರರಾಗಿದ್ದೀರಾ. ಹೇಳ್ತಾರೆ ಇಂದು ಚೀನಿ ಬಾಯಿ ಬಾಯಿ ಎಂದು. ಎಲ್ಲಾ ಧರ್ಮದ ಲೆಕ್ಕಾಚಾರದಿಂದ ಬಾಯಿ ಬಾಯಿ ಆಗಿದ್ದೇವೆ, ಸಹೋದರರಾಗಿದ್ದೇವೆ. ಈ ಜ್ಞಾನ ತಮಗೆ ಈಗ ಸಿಕ್ಕಿದೆ. ತಂದೆ ತಿಳಿಸುತ್ತಾರೆ, ನೀವು ನಾನು ತಂದೆಯ ಸಂತಾನರಾಗಿದ್ದೀರಾ. ಈಗ ತಾವು ಸನ್ಮುಖದಲ್ಲಿ ಕೇಳುತ್ತೀರಾ. ಅವರಂತೂ ಕೇವಲ ಹೇಳಲಷ್ಟೇ ಹೇಳುತ್ತಾರೆ. ಎಲ್ಲ ಆತ್ಮರಿಗೆ ತಂದೆ ಒಬ್ಬರಾಗಿದ್ದಾರೆ. ಆ ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾರೆ. ಮೇಲ್ ಮತ್ತೆ ಫಿಮೇಲ್, ಸ್ತ್ರೀಯರು ಮತ್ತು ಪುರುಷರು ಇಬ್ಬರಲ್ಲೂ ಆತ್ಮ ಇದೆ. ಈ ಲೆಕ್ಕಾಚಾರದಿಂದ ಎಲ್ಲರೂ ಸಹೋದರರಾಗಿದ್ದೇವೆ. ಮತ್ತೆ ಸಹೋದರ ಸಹೋದರಿ, ಅದರ ನಂತರ ಸ್ತ್ರೀ ಪುರುಷರಾಗುತ್ತೇವೆ. ತಂದೆ ಬಂದು ಮಕ್ಕಳಿಗೆ ತಿಳಿಸುತ್ತಾರೆ, ಗಾಯನವೂ ಇದೆ, ಆತ್ಮರು ಮತ್ತು ಪರಮಾತ್ಮ ಬಹಳ ಕಾಲದಿಂದ ಅಗಲಿ ಹೋಗಿದ್ದರೆಂದು. ಈ ರೀತಿ ಹೇಳುವುದಿಲ್ಲ, ನದಿಗಳು ಮತ್ತು ಸಾಗರ ಅಗಲಿ ಹೋಗಿದ್ದರು ಬಹಳ ಕಾಲದಿಂದ, ಈ ರೀತಿ ಹೇಳುವುದಿಲ್ಲ. ದೊಡ್ಡ ದೊಡ್ಡ ನದಿಗಳಂತೂ ಸಾಗರದ ಜೊತೆ ಸೇರುತ್ತೆ. ಇದನ್ನು ಸಹ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ನದಿಗಳೆಲ್ಲರೂ ಸಾಗರನ ಮಕ್ಕಳಾಗಿದ್ದೇವೆ. ಸಾಗರದಿಂದ ನೀರು ಹೊರಬರುತ್ತದೆ, ಮೋಡಗಳ ಮೂಲಕ ಮಳೆ ಬೀಳತ್ತೆ ಬೆಟ್ಟಗಳ ಮೇಲೆ, ನಂತರ ನದಿಗಳಾಗುತ್ತೆ. ಅಂದಾಗ ಎಲ್ಲರೂ ಸಾಗರನ ಮಕ್ಕಳಾಗಿದ್ದೇವೆ. ಅನೇಕರಿಗೆ ಇದು ಗೊತ್ತಿಲ್ಲ, ನೀರು ಎಲ್ಲಿಂದ ಬರುವುದೆಂದು. ಇದನ್ನು ಸಹ ಕಲಿಸಲಾಗುವುದು. ಈಗ ಮಕ್ಕಳು ತಿಳಿದುಕೊಂಡಿದ್ದೀರಾ, ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಇದನ್ನು ಸಹ ತಿಳಿಸಲಾಗುವುದು. ತಾವೆಲ್ಲರೂ ಆತ್ಮರಾಗಿದ್ದೀರಾ ಒಬ್ಬ ತಂದೆಗೆ. ಆತ್ಮರು ನಿರಾಕಾರ. ಮತ್ತೆ ಯಾವಾಗ ಸಾಕಾರದಲ್ಲಿ ಬರುತ್ತೀರಾ ಆಗ ಪುನರ್ಜನ್ಮಗಳನ್ನು ಪಡೆಯುತ್ತೀರಾ. ತಂದೆಯು ಯಾವಾಗ ಸಾಕಾರದಲ್ಲಿ ಬರುತ್ತಾರೆ ಆಗ ನಾವು ಮಕ್ಕಳನ್ನ ಮಿಲನ ಮಾಡುತ್ತಾರೆ. ತಂದೆ ಮಿಲನ ಮಾಡುವುದು ಒಂದೇ ಬಾರಿ. ಈ ಸಮಯದಲ್ಲಿ ಬಂದು ನಾವೆಲ್ಲ ಮಕ್ಕಳ ಜೊತೆ ಮಿಲನ ಮಾಡುತ್ತಾರೆ. ಇದನ್ನು ಸಹ ತಿಳಿದುಕೊಳ್ಳುತ್ತಾರೆ, ಇವರು ಭಗವಂತ ಎಂದು. ಗೀತೆಯಲ್ಲಿ ಶ್ರೀಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ಆದರೆ ಶ್ರೀಕೃಷ್ಣ ಅಂತೂ ಇಲ್ಲಿ ಬರುವುದಿಲ್ಲ. ಅವರು ಹೇಗೆ ನಿಂದನೆಯನ್ನು ಅನುಭವಿಸುತ್ತಾರೆ? ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಶ್ರೀಕೃಷ್ಣನ ಆತ್ಮ ಈ ಸಮಯದಲ್ಲಿದ್ದಾರೆ. ಬ್ರಹ್ಮ ಬಾಬಾ ಮೊಟ್ಟ ಮೊದಲು ತಮಗೆ ಜ್ಞಾನ ಸಿಗುವುದು ಆತ್ಮನ ಜ್ಞಾನ. ತಾವು ಆತ್ಮ ಆಗಿದ್ದೀರಾ, ತಮ್ಮನ್ನು ಶರೀರವೆಂದು ತಿಳಿದು ಇಷ್ಟು ಸಮಯ ನಡೆದಿದ್ದೀರಾ. ಈಗ ತಂದೆ ಬಂದು ದೇಹಿ ಅಭಿಮಾನಿಗಳನ್ನಾಗಿ ಮಾಡುತ್ತಾರೆ. ಸಾಧು ಸಂತರೆಂದಿಗೂ ತಮ್ಮನ್ನು ದೇಹಿ ಅಭಿಮಾನಿಗಳನ್ನಾಗಿ ಮಾಡುವುದಿಲ್ಲ. ತಾವು ಮಕ್ಕಳಾಗಿದ್ದೀರಾ. ಬೇಹದ್ದಿನ ತಂದೆಯಿಂದ ತಮಗೆ ಆಸ್ತಿ ಸಿಗುವುದು.
ತಮ್ಮ ಬುದ್ಧಿಯಲ್ಲಿದೆ, ನಾವು ಪರಮಧಾಮದಲ್ಲಿ ಇರುವವರಾಗಿದ್ದೇವೆ, ನಂತರ ಇಲ್ಲಿ ಪಾತ್ರ ಮಾಡಲು ಬಂದಿದ್ದೇವೆ. ಈಗ ಈ ನಾಟಕ ಪೂರ್ಣವಾಗುವುದು. ಈ ಡ್ರಾಮವನ್ನ ಯಾರೂ ತಯಾರು ಮಾಡಿಲ್ಲ, ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ತಮ್ಮನ್ನ ಯಾರಾದರೂ ಕೇಳುತ್ತಾರೆ, ಈ ಡ್ರಾಮಾ ಎಂದಿನಿಂದ ಪ್ರಾರಂಭವಾಯಿತೆಂದು. ತಾವು ಹೇಳಿರಿ, ಇದಂತೂ ಅನಾದಿ ಡ್ರಾಮಾ ಆಗಿದೆ, ಇದರ ಆದಿ ಅಂತ್ಯ ಇಲ್ಲ. ಹಳೆಯದು ಮತ್ತೆ ಹೊಸದು, ಹಳೆಯದರಿಂದ ಹೊಸದು, ಹೊಸದರಿಂದ ಹಳೆಯದಾಗುವುದು. ಈ ಪಾಠ ತಾವು ಮಕ್ಕಳಿಗೆ ಪಕ್ಕಾ ಇದೆ. ತಾವು ತಿಳಿದುಕೊಂಡಿದ್ದೀರಾ ಹೊಸ ಪ್ರಪಂಚ ಯಾವಾಗ ತಯಾರಾಗತ್ತೆ ಮತ್ತೆ ಹಳೆಯದು ಯಾವಾಗ ಆಗುವುದು. ಇದು ಸಹ ಕೆಲವರ ಬುದ್ಧಿಯಲ್ಲಿ ಪೂರ್ಣವಾಗಿ ಇದೆ, ಕೆಲವರ ಬುದ್ಧಿಯಲ್ಲಿ ಪೂರ್ಣವಾಗಿ ಇಲ್ಲ. ತಾವು ತಿಳಿದುಕೊಂಡಿದ್ದೀರಾ ಈಗ ನಾಟಕ ಪೂರ್ಣವಾಗುವುದು, ನಂತರ ಪುನರಾವರ್ತನೆ ಆಗುವುದು. ನಮ್ಮದು 84 ಜನ್ಮಗಳ ಪಾತ್ರ ಪೂರ್ಣವಾಗಿದೆ. ಈಗ ತಂದೆ ನಮ್ಮನ್ನು ಕರೆದುಕೊಂಡು ಹೋಗಲು ಬಂದಿದ್ದಾರೆ. ತಂದೆ ಮಾರ್ಗದರ್ಶಕ ಆಗಿದ್ದಾರೆ ಅಲ್ವಾ? ತಾವೆಲ್ಲರೂ ಪಂಡೆ ಆಗಿದ್ದೀರಾ. ಮಾರ್ಗದರ್ಶಕರು ಯಾತ್ರಿಕರನ್ನ ಕರೆದುಕೊಂಡು ಹೋಗುತ್ತಾರೆ. ಅವರೆಲ್ಲರೂ ಶಾರೀರಿಕವಾದಂತಹ ಮಾರ್ಗದರ್ಶಕರು, ತಾವು ಆತ್ಮಿಕ ಮಾರ್ಗದರ್ಶಕರಾಗಿದ್ದೀರಾ. ಆದ್ದರಿಂದ ತಮ್ಮ ಹೆಸರು ಪಾಂಡವ ಸರ್ಕಾರವೂ ಇದೆ, ಆದರೆ ಗುಪ್ತವಾಗಿದ್ದೀರಾ. ಪಾಂಡವ ಸರ್ಕಾರದವರೆಂಬ ಹೆಸರಿದೆ, ಆದರೆ ತಾವು ಗುಪ್ತವಾಗಿದ್ದೀರಾ. ಪಾಂಡವರು, ಕೌರವರು, ಯಾದವರು ಏನು ಮಾಡಿ ಹೋದರು? ಈ ಸಮಯದ ಮಾತಿದೆ. ಯಾವಾಗ ಮಹಾಭಾರತ ಯುದ್ಧದ ಸಮಯವು ನಡೆಯುತ್ತಿದೆ. ಈಗ ಅನೇಕ ಧರ್ಮಗಳಿವೆ. ಪ್ರಪಂಚವು ತಮೋ ಪ್ರಧಾನವಾಗಿದೆ. ವೆರೈಟಿ ಧರ್ಮಗಳ ವೃಕ್ಷ ಪೂರ್ತಿ ಹಳೆಯದಾಗಿದೆ. ತಾವು ತಿಳಿದುಕೊಂಡಿದ್ದೀರಾ, ಈ ವೃಕ್ಷದ ಮೊಟ್ಟ ಮೊದಲ ತಳಪಾಯ ಆದಿ ಸನಾತನ ದೇವಿ ದೇವತಾ ಧರ್ಮ. ಸತ್ಯಯುಗದಲ್ಲಿ ಸ್ವಲ್ಪ ಜನ ಮನುಷ್ಯರಿರುತ್ತಾರೆ, ದೇವತೆಗಳು. ನಂತರ ವೃದ್ಧಿಯಾಗುವುದು. ಇದು ಯಾರಿಗೂ ಗೊತ್ತಿಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಇದ್ದೀರಾ. ವಿದ್ಯಾರ್ಥಿಗಳಲ್ಲಿ ಕೆಲವರು ಒಳ್ಳೆಯ ಬುದ್ಧಿವಂತರಿರುತ್ತಾರೆ, ಚೆನ್ನಾಗಿ ಧಾರಣೆ ಮಾಡಿಕೊಳ್ಳುತ್ತಾರೆ, ಮತ್ತೆ ಧಾರಣೆ ಮಾಡಿಸುವ ಆಸಕ್ತಿಯೂ ಇರುತ್ತದೆ. ಕೆಲವರಂತೂ ಒಳ್ಳೆಯ ರೀತಿ ಧಾರಣೆ ಮಾಡಿಕೊಳ್ಳುತ್ತಾರೆ, ಕೆಲವರು ಮೀಡಿಯಂ ಆಗಿ, ಇನ್ನು ಕೆಲವರು ಥರ್ಡ್, ಇನ್ನು ಕೆಲವರು ಫೋರ್ತ್. ಪ್ರದರ್ಶನೆಯಲ್ಲಿ ಅಂತೂ ರಿಫೈನ್ ಆಗಿ ತಿಳಿಸಬೇಕಾಗುವುದು. ಮೊದಲು ತಿಳಿಸಿರಿ ಇಬ್ಬರು ತಂದೆಯರಿದ್ದಾರೆ ಎಂದು. ಒಬ್ಬರು ಬೇಹದ್ದಿನ ಪಾರಲೌಕಿಕ ತಂದೆ, ಮತ್ತೊಬ್ಬರು ಹದ್ದಿನ ಲೌಕಿಕ ತಂದೆ.
ಭಾರತಕ್ಕೆ ಬೇಹದ್ದಿನ ಆಸ್ತಿ ಸಿಕ್ಕಿತ್ತು. ಭಾರತ ಸ್ವರ್ಗವಾಗಿತ್ತು, ನಂತರ ನರಕವಾಗಿದೆ. ಇದಕ್ಕೆ ಆಸುರಿ ರಾಜ್ಯ ಎಂದು ಹೇಳಲಾಗುವುದು. ಭಕ್ತಿಯು ಮೊಟ್ಟ ಮೊದಲು ಅವ್ಯಭಿಚಾರಿ ಆಗುವುದು. ಒಬ್ಬ ಶಿವ ತಂದೆಯನ್ನೇ ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ಮಕ್ಕಳೇ, ಪುರುಷೋತ್ತಮರಾಗಬೇಕಾದರೆ ಏನು ಕನಿಷ್ಠ ಮಾಡುವಂತಹ ಮಾತುಗಳೆಲ್ಲ ಇವೆ, ಆ ಮಾತುಗಳನ್ನ ಕೇಳಬೇಡಿ. ಒಬ್ಬ ತಂದೆ ಏನು ಹೇಳುತ್ತಾರೆ ಅದನ್ನೇ ಕೇಳಿರಿ. ಅವ್ಯಭಿಚಾರಿ ಜ್ಞಾನವನ್ನು ಕೇಳಿರಿ. ಬೇರೆ ಯಾರಿಂದಲಾದರೂ ಏನೇ ಕೇಳುತ್ತೀರಾ ಅದೆಲ್ಲವೂ ಸುಳ್ಳಾಗಿದೆ. ತಂದೆ ಈಗ ತಮಗೆ ಸತ್ಯವನ್ನು ಹೇಳಿ ಪುರುಷೋತ್ತಮರನ್ನಾಗಿ ಮಾಡುತ್ತಾರೆ. ಕೆಟ್ಟ ಮಾತುಗಳನ್ನು ತಾವು ಕೇಳುತ್ತಾ ಕೇಳುತ್ತಾ ಕನಿಷ್ಠರಾಗಿದ್ದೀರಾ. ಬ್ರಹ್ಮರವರ ದಿನ ಹಗಲಾಗಿದೆ, ಅಂಧಕಾರ ಬ್ರಹ್ಮರವರ ರಾತ್ರಿ. ಈ ಎಲ್ಲ ಪಾಯಿಂಟ್ಸ್ ಅನ್ನ ಧಾರಣೆ ಮಾಡಿಕೊಳ್ಳಬೇಕು. ನಂಬರ್ ವಾರಂತೂ ಪ್ರತಿ ಮಾತಿನಲ್ಲೂ ಇದ್ದೇ ಇರುವುದು. ಹೇಗೆ ವೈದ್ಯರು 10-20 ಸಾವಿರ ಒಂದು ಆಪರೇಷನ್ಗೆ ತಗೊಳ್ತಾರೆ, ಇನ್ ಕೆಲವರಿಗೆ ತಿನ್ನಕ್ಕೂ ಸಹ ಇರುವುದಿಲ್ಲ. ವಕೀಲರು ಸಹ ಆ ರೀತಿಯೇ ಇರುತ್ತಾರೆ. ತಾವು ಸಹ ಎಷ್ಟು ಓದುತ್ತೀರಾ, ಓದಿಸುತ್ತೀರಾ, ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಾ. ವ್ಯತ್ಯಾಸವಂತೂ ಇದೆ ಅಲ್ವಾ? ದಾಸದಾಸಿಯರಲ್ಲಿಯೂ ಸಹ ನಂಬರ್ ವಾರ್ ಇರುತ್ತಾರೆ. ಪೂರ್ತಿ ಆಧಾರ ವಿದ್ಯಾಭ್ಯಾಸದ ಮೇಲೆ ಇದೆ. ತಮ್ಮ ಜೊತೆ ತಾವು ಕೇಳಿಕೊಳ್ಳಬೇಕು, ನಾವೆಷ್ಟು ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ, ಭವಿಷ್ಯದ ಜನ್ಮ ಜನ್ಮಾಂತರಗಳಿಗಾಗಿ ಏನಾಗುತ್ತೇವೆ, ಜನ್ಮ ಜನ್ಮಾಂತರಗಳಿಗಾಗಿ ಈಗ ಏನು ತಯಾರು ಮಾಡಿಕೊಳ್ಳುತ್ತೀರಾ, ಕಲ್ಪ ಕಲ್ಪಾಂತರಗಳಿಗೂ ಅದೇ ಆಗುತ್ತೀರಾ. ಆದ್ದರಿಂದ ವಿದ್ಯಾಭ್ಯಾಸದ ಕಡೆ ಪೂರ್ಣ ಗಮನ ಕೊಡಬೇಕು. ವಿಷ ಕುಡಿಯುವಂತಹದ್ದು, ವಿಕಾರಗಳಿಗೆ ವಶರಾಗುವಂಥದ್ದನ್ನ ಒಮ್ಮೆಲೆ ಬಿಟ್ಟು ಬಿಡಬೇಕು. ಸತ್ಯಯುಗದಲ್ಲಿ ಈ ರೀತಿ ಹೇಳಲಾಗುವುದಿಲ್ಲ. ಕೊಳಕು ಬಟ್ಟೆಗಳನ್ನ ಒಗಿಲಿಕ್ಕೋಸ್ಕರ ಭಗವಂತ ಬರ್ತಾರೆ ಅಂತ ಹೇಳೋದಿಲ್ಲ. ಈ ಸಮಯದಲ್ಲಿ ಎಲ್ಲಾ ಆತ್ಮರೂಪಿ ಬಟ್ಟೆಗಳು ಕೊಳಕಾಗಿವೆ, ತಮೋ ಪ್ರಧಾನ ಅಲ್ವಾ? ಇದನ್ನ ತಿಳಿದುಕೊಳ್ಳುವಂತಹ ಮಾತು ಮತ್ತು ತಿಳಿಸುವಂತಹ ಮಾತಾಗಿದೆ. ಎಲ್ಲರಿಗಿಂತ ಹಳೆಯ ಬಟ್ಟೆ ಯಾರ್ದು? ನಮ್ಮದೇ ಅಲ್ವಾ? ನಾವು ಈ ಶರೀರವನ್ನ ಪರಿವರ್ತನೆ ಮಾಡಿಕೊಳ್ಳುತ್ತೇವೆ. ನಾವು ಪತಿತ ಆಗಿದ್ದೇವೆ, ಶರೀರವೂ ಸಹ ಪತಿತ ಹಳೆಯದಾಗಿದೆ. ಶರೀರ ಪರಿವರ್ತನೆ ಆಗುವುದು ಯಾವಾಗ ಆತ್ಮ ಪರಿವರ್ತನೆ ಆಗತ್ತೆ ಅಂದ್ರೆ ಪವಿತ್ರ ಆಗತ್ತೆ, ಆಗ ಶರೀರ ಬದಲಾಗತ್ತೆ. ಆದ್ರೆ ಆತ್ಮ ಬದಲಾಗೋದಿಲ್ಲ, ಪತಿತೆಯಿಂದ ಪಾವನ ಆಗತ್ತೆ. ಶರೀರ ವೃದ್ಧ ಆಯ್ತು ಅಂದ್ರೆ ಮೃತ್ಯು ಆಗತ್ತೆ, ಶರೀರ ಬಿಟ್ಟು ಬಿಡುತ್ತೆ ಆತ್ಮ. ಇದು ಸಹ ಡ್ರಾಮಾ ತಯಾರಾಗಿದೆ, ಎಲ್ಲರ ಪಾತ್ರ ಇದೆ. ಆತ್ಮ ಅವಿನಾಶಿಯಾಗಿದೆ. ಆತ್ಮ ಸ್ವಯಂ ಹೇಳುತ್ತೆ, ನಾನು ಶರೀರವನ್ನ ಬಿಡುತ್ತೇನೆ.
ದೇಹಿ ಅಭಿಮಾನಿಗಳಾಗಬೇಕು. ಮನುಷ್ಯರೆಲ್ಲರೂ ದೇಹಾಭಿಮಾನಿಗಳಾಗಿದ್ದಾರೆ. ಅರ್ಧ ಕಲ್ಪ ದೇಹ ಅಭಿಮಾನಿಗಳು ಮತ್ತೆ ಅರ್ಧ ಕಲ್ಪ ದೇಹಿ ಅಭಿಮಾನಿಗಳು. ದೇಹಿ ಅಭಿಮಾನಿಗಳಾಗುವ ಕಾರಣ ಸತ್ಯಯುಗಿ ದೇವತೆಗಳಿಗೆ ಮೋಹಜೀತರ ಟೈಟಲ್ ಸಿಕ್ಕಿದೆ. ಏಕೆಂದರೆ ಅಲ್ಲಿ ತಿಳಿದುಕೊಳ್ಳುತ್ತಾರೆ, ನಾವು ಆತ್ಮನ ಆಗಿದ್ದೇವೆ, ಈಗ ಈ ಶರೀರ ಬಿಟ್ಟು ಮತ್ತೊಂದು ಶರೀರವನ್ನು ಪಡೆಯಬೇಕು. ಮೋಹಜೀತ ರಾಜನ ಕಥೆಯೂ ಇದೆ ಅಲ್ವಾ? ತಂದೆ ತಿಳಿಸುತ್ತಾರೆ, ದೇವಿ ದೇವತೆಗಳು ಮೋಹಜೀತರಾಗಿರುತ್ತಾರೆ. ಖುಷಿ ಖುಷಿಯಿಂದ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನು ಪಡೆಯುತ್ತಾರೆ. ಮಕ್ಕಳಿಗೆ ಪೂರ್ತಿ ಜ್ಞಾನ ತಂದೆಯ ಮೂಲಕ ಸಿಗುತ್ತಿದೆ. ತಾವೇ ಚಕ್ರವನ್ನು ಸುತ್ತಿ ಈಗ ಪುನಃ ಬಂದು ತಂದೆಯನ್ನು ಮಿಲನ ಮಾಡುತ್ತಿದ್ದೀರಾ. ಯಾರೆಲ್ಲ ಅನ್ಯ ಧರ್ಮಗಳಲ್ಲಿ ಕನ್ವರ್ಟ್ ಆಗಿದ್ದಾರೆ ಅವರು ಸಹ ತಂದೆಯನ್ನ ಮಿಲನ ಮಾಡುತ್ತಾರೆ, ಸ್ವಲ್ಪ ಆಸ್ತಿಯನ್ನ ಪಡೆಯುತ್ತಾರೆ. ಧರ್ಮವೇ ಬದಲಾಗಿದೆ ಅಲ್ವಾ? ಗೊತ್ತಿಲ್ಲ ಎಷ್ಟು ಸಮಯ ಆ ಧರ್ಮದಲ್ಲಿ ಇರುತ್ತಾರೆ. 2-3 ಜನ್ಮಗಳನ್ನ ಪಡೆಯಬಹುದು. ಕೆಲವರನ್ನಂತೂ ಹಿಂದೂಗಳಿಂದ ಮುಸಲ್ಮಾನರನ್ನಾಗಿ ಮಾಡಿದ್ದಾರೆ ಅಂದಾಗ ಆ ಧರ್ಮದಲ್ಲಿ ಬರುತ್ತಿರಬಹುದು, ಮತ್ತೆ ಇಲ್ಲಿ ಬರುತ್ತಾರೆ. ಇದು ಸಹ ಡೀಟೈಲ್ ಆಗಿರುವ ಮಾತಾಗಿದೆ. ತಂದೆ ಹೇಳುತ್ತಾರೆ, ಇಷ್ಟು ಮಾತನ್ನು ಸಹ ನೆನಪು ಮಾಡಿಕೊಳ್ಳುವುದಿಲ್ಲ. ಒಳ್ಳೆಯದು, ತಮ್ಮನ್ನು ತಾವು ತಂದೆಗೆ ಮಕ್ಕಳಂತಾದರೂ ತಿಳಿದುಕೊಳ್ಳಿ. ಒಳ್ಳೊಳ್ಳೆಯ ಮಕ್ಕಳು ಸಹ ಮರೆಯುತ್ತಾರೆ, ತಂದೆಯನ್ನು ನೆನಪೇ ಮಾಡುವುದಿಲ್ಲ. ಮಾಯೆ ಇದರಲ್ಲಿ ಮರೆಸುತ್ತದೆ. ತಾವು ಸಹ ಮೊದಲು ಮಾಯೆಯ ಮಕ್ಕಳಾಗಿದ್ರಿ ಅಲ್ವಾ? ಈಗ ಈಶ್ವರನಿಗೆ ಮಕ್ಕಳಾಗಿದ್ದೀರಾ. ಡ್ರಾಮದಲ್ಲಿ ಪಾತ್ರವಿದೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಯಾವಾಗ ತಾವು ಆತ್ಮ ಮೊಟ್ಟ ಮೊದಲು ಶರೀರದಲ್ಲಿ ಬಂದಿದ್ದೀರಿ, ಆಗ ಪವಿತ್ರವಾಗಿದ್ದೀರಿ. ನಂತರ ಪುನರ್ಜನ್ಮ ಪಡೆಯುತ್ತಾ ಪಡೆಯುತ್ತಾ ಪತಿತರಾಗಿದ್ದೀರಾ. ಈಗ ಪುನಃ ತಂದೆ ಹೇಳುತ್ತಾರೆ, ನಷ್ಟ ಮೋಹ ಆಗಿರಿ. ಈ ಶರೀರದ ಜೊತೆಗೂ ಮೋಹ ಇಟ್ಟುಕೊಳ್ಳಬೇಡಿ. ಈಗ ತಾವು ಮಕ್ಕಳಿಗೆ ಈ ಹಳೆಯ ಪ್ರಪಂಚದ ಜೊತೆ ಬೇಹದ್ದಿನ ವೈರಾಗ್ಯ ಬರಬೇಕು. ಏಕೆಂದರೆ ಈ ಪ್ರಪಂಚದಲ್ಲಿ ಎಲ್ಲರೂ ಪರಸ್ಪರದಲ್ಲಿ ದುಃಖ ಕೊಡುವವರೇ ಆಗಿದ್ದಾರೆ. ಆದ್ದರಿಂದ ಈ ಹಳೆಯ ಪ್ರಪಂಚವನ್ನು ಮರೆಯಿರಿ. ನಾವು ಅಶರೀರಿಯಾಗಿ ಬಂದಿದ್ದೆವು, ಈಗ ಅಶರೀರಿಯಾಗಿ ವಾಪಸ್ ಹೋಗಬೇಕು. ಈಗ ಈ ಪ್ರಪಂಚವೇ ಸಮಾಪ್ತಿಯಾಗಲಿದೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಲು ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ. ಶ್ರೀಕೃಷ್ಣ ಈ ರೀತಿ ಹೇಳಲು ಸಾಧ್ಯವಿಲ್ಲ, ನನ್ನನ್ನು ನೆನಪು ಮಾಡಿ ಎಂದು. ಶ್ರೀಕೃಷ್ಣ ಅಂತೂ ಸತ್ಯಯುಗದಲ್ಲಿ ಇರುತ್ತಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ನೀವು ಪತಿತ ಪಾವನ ಎಂದು ಹೇಳುತ್ತೀರಾ ಅಂದಾಗ ನನ್ನನ್ನು ನೆನಪು ಮಾಡಿರಿ. ನಾನೇ ಈ ಯುಕ್ತಿಯನ್ನು ತಿಳಿಸಿದ್ದೇನೆ ಪಾವನರಾಗಲು. ಕಲ್ಪ ಕಲ್ಪಕ್ಕೂ ಯುಕ್ತಿಯನ್ನ ತಿಳಿಸುತ್ತಿದ್ದೇನೆ. ಯಾವಾಗ ಪ್ರಪಂಚ ಹಳೆಯದಾಗತ್ತೆ, ಆಗ ಭಗವಂತ ಬರಬೇಕಾಗತ್ತೆ. ಮನುಷ್ಯರು ಡ್ರಾಮಾದ ಆಯುಷ್ಯನ್ನ ಬಹಳ ದೊಡ್ಡದಾಗಿ ಮಾಡಿದ್ದಾರೆ. ಅಂದಾಗ ಮನುಷ್ಯರು ಬಿಲ್ಕುಲ್ ಮರೆತಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಇದು ಸಂಗಮ ಯುಗವಾಗಿದೆ, ಇದಾಗಿದೆ ಪುರುಷೋತ್ತಮರಾಗುವ ಯುಗ. ಮನುಷ್ಯರಂತೂ ಬಿಲ್ಕುಲ್ ಘೋರ ಅಂಧಕಾರದಲ್ಲಿ ಬಿದ್ದಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಈಗ ತಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ನೀವೇ ಎಲ್ಲರಿಗಿಂತ ಜಾಸ್ತಿ ಭಕ್ತಿ ಮಾಡಿದ್ದೀರಾ. ಈಗ ಭಕ್ತಿ ಮಾರ್ಗ ಸಮಾಪ್ತಿಯಾಗುವುದು. ಭಕ್ತಿ ಮೃತ್ಯು ಲೋಕದಲ್ಲಿ ಇರುವುದು. ನಂತರ ಬರುತ್ತೀರಾ ಅಮರ ಲೋಕದಲ್ಲಿ. ತಾವು ಈ ಸಮಯದಲ್ಲಿ ಜ್ಞಾನ ಪಡೆದುಕೊಳ್ಳುತ್ತೀರಾ. ನಂತರ ಭಕ್ತಿಯ ಹೆಸರು ಗುರುತು ಇರುವುದಿಲ್ಲ. ಏ ಭಗವಂತ, ಏ ರಾಮ ಎಂದು ಹಾಡುವುದು ಭಕ್ತಿಯ ಅಕ್ಷರಗಳಾಗಿವೆ. ಇದರಲ್ಲಿ ಈ ಜ್ಞಾನ ಮಾರ್ಗದಲ್ಲಿ ಯಾವುದೇ ಶಬ್ದ ಮಾಡಬೇಕಾಗಿಲ್ಲ. ತಂದೆ ಜ್ಞಾನ ಸಾಗರ ಆಗಿದ್ದಾರೆ, ಶಬ್ದ ಮಾಡುವುದಿಲ್ಲ. ಆ ತಂದೆಗೆ ಹೇಳಲಾಗುವುದು ಸುಖ ಶಾಂತಿಯ ಸಾಗರ ಎಂದು. ಅಂದಾಗ ತಿಳಿಸಲು ಅವರಿಗೆ ಶರೀರ ಬೇಕು ಅಲ್ವಾ? ಭಗವಂತನ ಭಾಷೆ ಏನಾಗಿದೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಈ ರೀತಿ ಅಂತೂ ಅಲ್ಲ, ಬಾಬಾ ಎಲ್ಲಾ ಭಾಷೆಗಳಲ್ಲಿ ಮಾತನಾಡುತ್ತಾರೆ ಎಂದಲ್ಲ. ಅವರ ಭಾಷೆ ಇರುವುದೇ ಹಿಂದಿ. ಬಾಬಾರವರು ಒಂದೇ ಭಾಷೆಯಲ್ಲಿ ತಿಳಿಸುತ್ತಾರೆ, ನಂತರ ಟ್ರಾನ್ಸ್ಲೇಟ್ ಮಾಡಿ ತಾವು ತಿಳಿಸುತ್ತೀರಾ. ಫಾರಿನರ್ಸ್ ಯಾರೆಲ್ಲ ಬರ್ತಾರೆ ಅವರಿಗೆ ತಂದೆಯ ಪರಿಚಯ ಕೊಡಬೇಕು. ತಂದೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡುತ್ತಿದ್ದಾರೆ. ತ್ರಿಮೂರ್ತಿಗಳ ಬಗ್ಗೆಯೂ ತಿಳಿಸಬೇಕು. ಪ್ರಜಾಪಿತ ಬ್ರಹ್ಮರವರಿಗೆ ಎಷ್ಟೊಂದು ಜನ ಬ್ರಹ್ಮ ಕುಮಾರ ಕುಮಾರಿಯರಿದ್ದೀರಾ. ಯಾರೇ ಬಂದರೂ ಮೊದಲು ಅವರನ್ನು ಕೇಳಿ, ಯಾರ ಬಳಿ ಬಂದಿದ್ದೀರಾ? ಬೋರ್ಡ್ ಅಂತೂ ಹಾಕಲಾಗಿದೆ, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಎಂದು. ತಂದೆಯಂತೂ ರಚನೆ ಮಾಡುವವರಾಗಿದ್ದಾರೆ, ಆದರೆ ಅಂದ್ರೆ ಬ್ರಹ್ಮ ಬಾಬ್ರೂರಂತೂ ರಚನೆ ಮಾಡುವವರಾಗಿದ್ದಾರೆ. ಅವರಿಗೆ ಭಗವಂತ ಎಂದು ಹೇಳುವುದಿಲ್ಲ, ಭಗವಂತ ಎಂದು ನಿರಾಕಾರನಿಗೆ ಹೇಳಲಾಗುವುದು. ಈ ಬ್ರಹ್ಮ ಕುಮಾರ ಕುಮಾರಿಯರು ಬ್ರಹ್ಮರವರಿಗೆ ಸಂತಾನರಾಗಿದ್ದೀರಾ. ನೀವು ಇಲ್ಲಿ ಏನಕ್ಕಾಗಿ ಬಂದಿದ್ದೀರಾ? ತಂದೆಯ ಜೊತೆಯಲ್ಲಿ ಮಕ್ಕಳಿಗೆ ಕೆಲಸ ಇರುತ್ತಲ್ವಾ? ನಾವು ತಂದೆಯನ್ನ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೇವೆ. ಗಾಯನವೂ ಇದೆ, ಸನ್ ಶೋಸ್ ಫಾದರ್. ನಾವು ಅವರಿಗೆ ಮಕ್ಕಳಾಗಿದ್ದೇವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು.
ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಪುರುಷೋತ್ತಮರಾಗಲು ಕನಿಷ್ಠರನ್ನಾಗಿ ಮಾಡುವಂತಹ ಯಾವ ಕೆಟ್ಟ ಮಾತುಗಳು, ವ್ಯರ್ಥ ಮಾತುಗಳಿವೆ ಅವನ್ನು ಕೇಳಬಾರದು. ಒಬ್ಬ ತಂದೆಯಿಂದಲೇ ಅವ್ಯಭಿಚಾರಿ ಜ್ಞಾನವನ್ನು ಕೇಳಬೇಕು. ಎರಡನೇ ಪಾಯಿಂಟು, ನಷ್ಟ ಮೋಹ ಆಗಲು ದೇಹಿ ಅಭಿಮಾನಿಯಾಗುವ ಪೂರ್ಣ ಪೂರ್ಣ ಪುರುಷಾರ್ಥ ಮಾಡಬೇಕು. ಬುದ್ಧಿಯಲ್ಲಿರಬೇಕು, ಈ ಹಳೆಯ ದುಃಖ ಕೊಡುವಂತಹ ಪ್ರಪಂಚ ಇದಾಗಿದೆ, ಇದನ್ನು ಮರೆಯಬೇಕು. ಇದರ ಜೊತೆ ಬೇಹದ್ದಿನ ವೈರಾಗ್ಯವಿರಬೇಕು. ವರದಾನ, ಸಂಗಮ ಯುಗದ ಸರ್ವ ಪ್ರಾಪ್ತಿಗಳನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಹತ್ತುವ ಕಲೆಯ ಅನುಭವ ಮಾಡುವಂತಹ ಶ್ರೇಷ್ಠ ಪ್ರಾರಬ್ಧಿ ಆಗಿರಿ. ಸಂಗಮ ಯುಗದ ಸರ್ವ ಪ್ರಾಪ್ತಿಗಳನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಹತ್ತುವ ಕಲೆಯ ಅನುಭವ ಮಾಡುವಂತಹ ಶ್ರೇಷ್ಠ ಪ್ರಾರಬ್ಧಿ ಆಗಿರಿ. ವರದಾನದ ವಿಶ್ಲೇಷಣೆ, ಪರಮಾತ್ಮನ ಮಿಲನ ಅಥವಾ ಪರಮಾತ್ಮನ ಜ್ಞಾನದ ವಿಶೇಷತೆಯಾಗಿದೆ ಅವಿನಾಶಿ ಪ್ರಾಪ್ತಿಗಳು ಆಗುವುದು. ಈ ರೀತಿಯಲ್ಲ ಸಂಗಮ ಯುಗ ಪುರುಷಾರ್ಥಿ ಜೀವನವಾಗಿದೆ ಮತ್ತು ಸತ್ಯಯುಗ ಪ್ರಾರಬ್ಧಿ ಜೀವನವಾಗಿದೆ. ಸಂಗಮ ಯುಗದ ವಿಶೇಷತೆಯಾಗಿದೆ, ಒಂದು ಹೆಜ್ಜೆ ನೀವಿಟ್ಟರೆ 1000 ಹೆಜ್ಜೆಯಷ್ಟು ಪ್ರಾರಬ್ಧ ಪಡೆದುಕೊಳ್ಳುತ್ತೀರಾ. ಅಂದಾಗ ಕೇವಲ ಪುರುಷಾರ್ಥವಲ್ಲ, ಆದರೆ ಶ್ರೇಷ್ಠ ಪ್ರಾರಬ್ಧವೂ ಈಗ ಇದೆ. ಇಲ್ಲಿ ಬರೀ ಪುರುಷಾರ್ಥ ಪ್ರಾರಬ್ಧ ಸತ್ಯುಗದಲ್ಲಿ ಸಿಗುತ್ತೆ ಅಂತ ಅನ್ಕೊಳ್ಬೇಡಿ. ಇಲ್ಲಿ ಪುರುಷಾರ್ಥ ಒಂದ್ ಹೆಜ್ಜೆ ನೀವು ಮುಂದೆ ಇಟ್ರೆ 1000 ಹೆಜ್ಜೆಯಷ್ಟು ಪ್ರಾರಬ್ಧವೂ ಕೂಡ ಸಿಗತ್ತೆ ಅಂತಾರೆ ಬಾಬಾ. ಈ ಸ್ವರೂಪವನ್ನ ಸದಾ ಸನ್ಮುಖದಲ್ಲಿಟ್ಟುಕೊಳ್ಳಿ. ಪ್ರಾರಬ್ಧವನ್ನ ನೋಡಿ ಸಹಜವಾಗಿ ಹತ್ತುವ ಕಲೆಯ ಅನುಭವ ಮಾಡುತ್ತೀರಾ. ಏನ್ ಪಡೆಯಬೇಕಿತ್ತು ಅದನ್ನು ಪಡೆದೆವು. ಈ ಹಾಡನ್ನು ಹಾಡುತ್ತಾ ಇರಿ. ಆಗ ಗುಟ್ಕ ಜುಟಕ ಗುಟುಕರಿಸೋದು ಸಮಾಪ್ತಿಯಾಗತ್ತೆ, ಮತ್ತೆ ತೂಕಡಿಸುವುದು ಆಕಳಿಸುವುದರಿಂದ ಬಚ್ಚವಾಗ್ಬಿಡ್ತೀರಾ. ಸ್ಲೋಗನ್, ಬ್ರಾಹ್ಮಣರ ಶ್ವಾಸವಾಗಿದೆ ಸಾಹಸ, ಧೈರ್ಯ. ಇದರಿಂದ ಕಠಿಣಾತಿ ಕಠಿಣ ಕಾರ್ಯವೂ ಸಹ ಆಸಾನಾಗತ್ತೆ, ಸಹಜವಾಗ್ಬಿಡತ್ತೆ. ಬ್ರಾಹ್ಮಣರ ಶ್ವಾಸವಾಗಿದೆ ಸಾಹಸ. ಸಾಹಸದಿಂದ ಕಠಿಣಾತಿ ಕಠಿಣ ಕಾರ್ಯವೂ ಕೂಡ ಸಹಜವಾಗ್ಬಿಡತ್ತೆ. ಅವ್ಯಕ್ತ ಇಶಾರೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಹೇಗೆ ಬ್ರಹ್ಮ ಬಾಬರವರನ್ನ ನೋಡಿದ್ದೀರಾ? ತಂದೆಯ ಜೊತೆ ಸ್ವಯಂ ಅನ್ನು ಸದಾ ಕಂಬೈನ್ಡ್ ರೂಪದಲ್ಲಿ ಅನುಭವ ಮಾಡುತ್ತಿದ್ದರು ಮತ್ತು ಮಕ್ಕಳಿಗೂ ಮಾಡಿಸುತ್ತಿದ್ದರು. ಈ ಕಂಬೈನ್ಡ್ ಸ್ವರೂಪವನ್ನ ಯಾರು ಬೇರ್ಪಡಿಸಲು ಸಾಧ್ಯವಿಲ್ಲ. ಇಂತಹ ಸುಪುತ್ರ ಮಕ್ಕಳು ಸದಾ ತಮ್ಮನ್ನ ತಾವು ತಂದೆಯ ಜೊತೆ ಕಂಬೈನ್ಡ್ ಆಗಿ ಅನುಭವ ಮಾಡುತ್ತಾರೆ. ಯಾರಿಗೂ ಆ ಶಕ್ತಿ ಇಲ್ಲ ಬಾಬರವರಿಂದ ದೂರ ಮಾಡಲು. ಯಾವ ಶಕ್ತಿಯೂ ಕೂಡ ತಂದೆಯಿಂದ ದೂರ ಮಾಡಲು ಸಾಧ್ಯವೇ ಇಲ್ಲ. ಓಂ ಶಾಂತಿ.